Welcome to Future Ready Education Institute channel. ನಮ್ಮ ಚಾನೆಲ್ ವತಿಯಿಂದ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಮಕ್ಕಳ ದಿನವನ್ನ ಆಚರಿಸುತ್ತಿದ್ದೇವೆ. ಈ ದಿನ ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಅವರಿಗೆ ಮಕ್ಕಳು ಬಹಳ ಇಷ್ಟವಾಗಿದ್ದರಿಂದಲೇ ಈ ದಿನವನ್ನ ಮಕ್ಕಳ ದಿನವೆಂದು ಆಚರಿಸಲಾಗುತ್ತದೆ. ಮಕ್ಕಳು ನಮ್ಮ ಭವಿಷ್ಯದ ನಿರ್ಮಾತೃಗಳು. ಅವರಿಗೆ ಉತ್ತಮ ಶಿಕ್ಷಣ, ಸುರಕ್ಷತೆ ಮತ್ತು ಪ್ರೋತ್ಸಾಹ ನೀಡುವುದು ನಮ್ಮ ಜವಾಬ್ದಾರಿ. ಮಕ್ಕಳು ದೇವರ ವರ, ಅವರ ನಗು ಮನೆಯ ಆಶೀರ್ವಾದ. ಮಕ್ಕಳ ಸಂತೋಷದಲ್ಲಿ ಕುಟುಂಬದ ಸಂತೃಪ್ತಿ. ಇಂದಿನ ಮಕ್ಕಳು ನಾಳೆಯ ನಾಯಕರು. ಪ್ರತಿ ಮಗು ಅನೇಕ ಕನಸುಗಳ ಬುಗ್ಗೆ ಎಂದು ಹೇಳುತ್ತಾ ಮತ್ತೊಮ್ಮೆ ಎಲ್ಲಾ ಮಕ್ಕಳಿಗೂ ನಮ್ಮ ಚಾನೆಲ್ ವತಿಯಿಂದ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.